ಭಾರತದ ಏಕೀಕರಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪಾತ್ರ ಅವಿಸ್ಮರಣೀಯ: D Y S P P Muralidhar. One nation, one vision, one India, run for unity. ಐಕ್ಯತೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲರು ನಮಗೆಲ್ಲ ಆದರ್ಶ ವ್ಯಕ್ತಿಯಾಗಿದ್ದಾರೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪೊಲೀಸ್ ಇಲಾಖೆಯಿಂದ ಮಾಜಿ ಉಪಪ್ರಧಾನಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರೈವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ಭಾರತದ ಐಕ್ಯತಾ ಓಟಕ್ಕೆ ಮ್ಯಾರಥಾನ್ ಚಾಲನೆ ನೀಡಿ ಮಾತನಾಡಿ, ಪ್ರಪಂಚದಲ್ಲಿ ಪ್ರತಿದಿನ ಲಕ್ಷಾನುಗಟ್ಟಲೆ ಜನಿಸುತ್ತಾರೆ, ಮರಣ ಹೊಂದುತ್ತಾರೆ. ಆದರೆ ಕೆಲವೇ ವ್ಯಕ್ತಿಗಳ ಹೆಸರು ದಶಕಗಳು ಕಳೆದರೂ ಚಿರಸ್ಥಾಯಿಯಾಗಿರುತ್ತಾರೆ. ಅಂತಹ ಮಹನೀಯರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಒಬ್ಬರಾಗಿದ್ದು, ಸ್ವತಂತ್ರ ಭಾರತದ ಏಕೀಕರಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಪಾತ್ರ ಅವಿಸ್ಮರಣೀಯವಾಗಿದೆ. ಒಂದು ಕುಟುಂಬದ ಜನರನ್ನೇ ಒಗ್ಗೂಡಿಸಲು ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಅಂತಹದಲ್ಲಿ ಐನೂರಕ್ಕೂ ಹೆಚ್ಚು ರಾಜ್ಯಗಳನ್ನು ಭಾರತದ ಒಕ್ಕೂಟದಲ್ಲಿ ಒಗ್ಗೂಡಿಸುವ ಮಹತ್ವದ ಕಠಿಣ ಸವಾಲನ್ನು ಸಮರ್ಥವಾಗಿ ಎದುರಿಸಿದರು. ಭಾರತದ ಏಕತೆಗಾಗಿ ಅವರು ನೀಡಿದ ಕೊಡುಗೆಯನ್ನು ಗೌರವಿಸಲು ಜನ್ಮದಿನದ ಅಂಗವಾಗಿ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಪ್ರತಿ ವರ್ಷ ರಾಷ್ಟ್ರೀಯ ಏಕತಾ ದಿವಸ ಎಂದು ಆಚರಿಸಲಾಗುತ್ತದೆ. ಅವರ ನೂರೈವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ನಗರದ ಏಕತಾ ಓಟ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಿ ಆಟದ ಮೈದಾನಗಳಲ್ಲಿ ಜನ ತುಂಬಿ ತುಳುಕುತ್ತಿರುತ್ತದೆಯೋ ಅಲ್ಲಿನ ಆಸ್ಪತ್ರೆಗಳಲ್ಲಿ ಬೆಡ್ಗಳು ಖಾಲಿ ಇರುತ್ತವೆ. ಪ್ರತಿಯೊಬ್ಬರೂ ಆರೋಗ್ಯದ ಕಡೆ ಗಮನ ಹರಿಸಬೇಕೆಂದು ಕಿವಿ ಮಾತು ಹೇಳಿದರು. ಇಒ ಎಸ್ ಆನಂದ್ ಮಾತನಾಡಿ, ಭಾರತವನ್ನು ಸದೃಢ ಭಾರತವನ್ನು ಕಟ್ಟಲು ಕೇವಲ ಒಂದು ದಿನ ಐಕ್ಯತಾ ದಿವಸವನ್ನು ಆಚರಿಸಿದರೆ ಸಾಲದು. ಪ್ರತಿದಿನ ಐಕ್ಯತೆಯಿಂದ ಇರುವುದರ ಮೂಲಕ ಯುವಕರು ಭಾರತದ ಬಗ್ಗೆ ಚಿಂತನೆ ಮಾಡಬೇಕು. ದೇಶ ನಮಗೇನು ಮಾಡುತ್ತದೆ ಎಂಬುದನ್ನು ಬಿಟ್ಟು ದೇಶಕ್ಕೆ ನಮಗೇನು ಮಾಡುತ್ತದೆ ಎಂಬುದಕ್ಕಿಂತ ದೇಶಕ್ಕೆ ನಾವು ಏನು ಕೊಡುಗೆ ಕೊಡುತ್ತೇವೆ ಎಂಬುದು ಮುಖ್ಯವಾಗಿದ್ದು, ದೃಢ ಭಾರತ ಕಟ್ಟಲು ನಾವೆಲ್ಲರೂ ಒಗ್ಗಟ್ಟಾಗಿರಬೇಕೆಂದರು. ಐಕ್ಯತಾ ಓಟದಲ್ಲಿ ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಪಿಎಸ್ಐ ರಮೇಶ್, ಪೊಲೀಸ್ ಸಿಬ್ಬಂದಿ, ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದು, ಪಾಲಿಟೆಕ್ನಿಕ್ ಮೈದಾನದಿಂದ ಪ್ರಾರಂಭವಾಗಿ ಬಾಗೇಪಲ್ಲಿ ವೃತ್ತದವರೆಗೂ ಸಾಗಿದ್ದು, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯಿತು.
ಎಲ್ಲರೂ ಅಲ್ಲಿ ಉಪಹಾರ ಬಾಗೇಪಲ್ಲಿ ಉಪಹಾರವನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಉಪಹಾರ ಸೇವಿಸ ಸೇವಿಸಿಕೊಂಡು ದುಡ್ಡು ದುಡ್ಡು ಹೋಗ್ಬೇಕು. ದಯವಿಟ್ಟು ಎಲ್ಲರೂ ಹಂಗೆ ಹೋಗ್ಬೇಡಿ.
ವರದಿ ವೆಂಕಟೇಶ್, ಎಸ್ವಿಎಂ ನ್ಯೂಸ್, ಚಿಂತಾಮಣಿ.
ಎಲ್ಲರೂ ಸರದಿ ಪಾಲಿಸಬೇಕು. ದಯವಿಟ್ಟು ನಡು ರಸ್ತೆಯಲ್ಲಿ ಯಾರು ಹೋಗ್ಬಾರ್ದು. ಎಲ್ಲರೂ ಸರದಿ ಪಾಲಿಸಿ.
ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ.
ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನನ್ನ ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಮರಣ ಹೊಂದ್ತಾರೆ. ಆದರೆ ಕೇವಲ ಕೆಲವೇ ವ್ಯಕ್ತಿಗಳ ಹೆಸರು ಶತಾಬ್ದಗಳು ಕಳೆದರೂ ಸಹ ಚಿರಸ್ಮರಣೀಯವಾಗಿರುತ್ತದೆ. ಅದರಲ್ಲಿ ಸನ್ಮಾನ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರು ಒಬ್ಬರು. ಅದು October thirty first eighteen seventy five ಅವರು ಜನ್ಮ ತಾಳಿದ ದಿನ. ಅದನ್ನು ನಾವು ಮಹತ್ತರವಾಗಿ ರಾಷ್ಟ್ರೀಯ ಏಕತಾ ದಿವಸ ಅಂತ ಪಾಲನೆ ಮಾಡ್ತಾ ಇದ್ದೀವಿ. ಅವರ ಕೊಡುಗೆ ಏನು ಅಂತ ಒಂದು ನಿಮಿಷ ನಾವು ಯೋಚನೆ ಮಾಡಿದ್ರೆ, ಒಂದು ಮನೆಯಲ್ಲಿರೋರಿಗೆ ನಾವು ಒಗ್ಗೂಟ್ ಮಾಡೋಕ್ಕಾಗಲ್ಲ, ಬ್ರದರ್ ಸಿಸ್ಟರ್ಸ್ಗೆ. ಹಾಗಿರ್ಬೇಕಾದ್ರೆ ಒಂದು ಫ್ಯಾಮಿಲಿ, ಒಂದು ವಿಲೇಜ್, ಒಂದು ತಾಲೂಕ್, ಒಂದು ಡಿಸ್ಟಿಕ್, ಒಂದು ಸ್ಟೇಟ್, ನಿಯರ್ಲಿ ಐದುನೂರು ಪ್ರಿನ್ಸ್ಲಿ ಸ್ಟೇಟ್ಸನ್ನು ಯುನೈಟೆಡ್ ಮಾಡಿದ ಮಹೋನ್ನತ ವ್ಯಕ್ತಿ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅವರ ಚಿರಸ್ಮರಣೀಯ ದಿನವಾಗಿ ಅಕ್ಟೋಬರ್ ತರ್ಟಿ ಫಸ್ಟನ್ನು ನೈನ್ಟೀನ್ ಫೋರ್ಟೀನಿಂದ ನಾವು ರಾಷ್ಟ್ರೀಯ ಏಕತಾ ದಿವಸ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅದು ಒಂದು ಮೈಲ್ ಸ್ಟೋನ್ ಆಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏನು ನಾವು ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ, ಅವರ ಜನ್ಮದಿನ ನೂರ ಐವತ್ತನೇ ಜನ್ಮದಿನ ಸ್ಮರಣಾರ್ಥವಾಗಿ ಈ ದಿವಸ ಚಿಂತಾಮಣಿ ಪಟ್ಟಣದಲ್ಲಿ ನಾವು ರನ್ ಫಾರ್ ಯೂನಿಟಿ, ಏಕತಾ ಓಟ, ಐಕ್ಯತೆ ಇದ್ದರೇನೆ ಏನಾದರೂ ಸಾಧಿಸಬಹುದು ಅಂತ ಇವರು ನಮಗೆ ಮಾಡೆಲ್ ಆಗಿ ಇದ್ದಾರೆ. One nation, one vision, one India. ಅದನ್ನು ನಾವು ಈ ದಿವಸ ನಮ್ಮ ಓಟದಿಂದ ನಾವು ಪ್ರಾರಂಭಿಸೋಣ. ಇದು ಶಾರ್ಟ್ ಡಿಸ್ಟೆನ್ಸ್ ಇದೆ. ನಿಮಗೆ ಯಾರಿಗೆ ಓಡೋಕ್ಕೆ ಚೆನ್ನಾಗಿ ಬರುತ್ತೋ ಅವರು ಓಡಿ, ಇಲ್ಲ ಅಂದ್ರೆ ಬ್ರಿಸ್ಕ್ ವಾಕ್ ಮಾಡಿ, ಇಲ್ಲ ಅಂದರೆ ವಾಕ್ ಮಾಡಿ. ಅದಕ್ಕೆ ಒಂದೊಂದ್ಸಲ ಹೇಳ್ತೀವಿ ನಾವು, ಎಲ್ಲಿ ಆಟದ ಮೈದಾನಗಳು ತುಂಬಿ ತುಳುಕ್ತಾ ಇರುತ್ತದೋ ಆ ಪ್ರದೇಶದಲ್ಲಿ ಹಾಸ್ಪಿಟಲ್ಸ್ ಖಾಲಿ ಇರ್ತವೆ. ಇದು ಅರ್ಥ ಮಾಡ್ಕೋಬೇಕು. ನನ್ಗೆ ತುಂಬಾ ಖುಷಿ ಆಗ್ತದೆ ಎಲ್ಲರೂ ಆಟದ ಮೈದಾನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ನೋಡಿದ್ರೆ. ಲೇಟ್ ನೈಟ್ ಮಲಗೋದು, ಎಂಟು ಗಂಟೆವರೆಗೂ ಮಲಗೋದು, ಇಂಥವು ಬಿಟ್ಟು ಪ್ರತಿಯೊಬ್ಬರು ಸೂರ್ಯೋದಯಕ್ಕೆ ಮುಂಚೆ ಯಾರು ಎದ್ದು ದೇಹವನ್ನು ದಂಡಿಸ್ತಾರೋ ಅವರೇ ಭವಿಷ್ಯತ್ತಲ್ಲಿ ಒಳ್ಳೆಯ ವ್ಯಕ್ತಿಗಳಾಗ್ತಾರೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಹೆಲ್ತ್ is wealth ಅಂತ ಇದು ಶಾರ್ಟ್ ಫಾರ್ಮ್ ಇದೆ, ಆದರೂ ಸಹ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪಾಲು ಸತ್ಯ. ನಾವು ಕೊನೆ ಉಸಿರೆಳೆಯವರೆಗೂ ಒಳ್ಳೆಯ ಹೆಲ್ತಿ ಇರಬೇಕಂದ್ರೆ ನಮ್ಮ ದೇಹವನ್ನು ದಂಡಿಸ್ತಾನೆ ಇರಬೇಕು. Thank you, ಧನ್ಯವಾದ.